ಸಮಸ್ತ ನಾಡಿನ ಜನತೆಗೆ ಶ್ರೀ ನ್ಯೂಸ್ ವಾಹಿನಿ ಕಡೆಯಿಂದ ಸುಸ್ವಾಗತವನ್ನು ಬಯಸ್ತೇನೆ ಬಂಧುಗಳೇ. ನಾನು ಕೆ ಆರ್ ಅರ್ಜುನ್ ರಾವ್ ಗುರೂಜಿ ಅತ್ತಿಬೆಲೆ. ಈ ವಿಶ್ವವಸು ನಾಮ ಸಂವತ್ಸರದಲ್ಲಿ ಮೀನ ರಾಶಿಯವರಿಗೆ ಯಾವ್ಯಾವ ರೀತಿ ಫಲಾಫಲಗಳುಂಟು, ಯಾವ ರಾಶಿಗೆ ಆ ರಾಶಿ ನಕ್ಷತ್ರಕ್ಕೆ ಏನೇನು ಫಲಗಳುಂಟು ಅಂತ ತಿಳಿಸ್ಕೊಡಲಿದ್ದೇನೆ. ಮೊದಲಿಗೆ ಮೀನ ರಾಶಿಯವರಿಗೆ ಮೂರು ನಕ್ಷತ್ರಗಳು ಕಾಣಿಸ್ಕೊಳ್ತವೆ. ಯಾವುದ್ಯಾವುದು ಅಂದರೆ ಪೂರ್ವಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ, ರೇವತಿ ನಕ್ಷತ್ರ. ನೋಡಿ, ಈ ಮೂರು ನಕ್ಷತ್ರಗಳಲ್ಲಿ ಗುರು ಸ್ಥಾನ ಈ ಮೀ ಮೀನರಾಶಿಗೆ, ಮಿಥುನ ಮತ್ತು ಮೀನರಾಶಿಗೆ ಗುರು ಉತ್ತಮ ಸ್ಥಾನದಲ್ಲಿರ್ತಾನೆ. ಅಧಿಪತಿ ಕೂಡ ಗುರು. ಇಲ್ಲಿ ಗುರು ಏನಾಗಿದ್ದಾನೆ, ಈ ರಾಶಿ ನಕ್ಷತ್ರಕ್ಕೆ ನೀಚ ಸ್ಥಾನಕ್ಕೆ ಹೋಗಿದ್ದಾನೆ. ಉಚ್ಚ ಸ್ಥಾನದಲ್ಲಿ ಬಂದು ಶನಿ ಕೂತ್ಕೊಂಡಿದ್ದಾನೆ. ಶನಿ ಪ್ರವೇಶ ಆಗಿರ್ತಕ್ಕಂಥದ್ದು ಮೀನರಾಶಿಗೆ. ಹಾಗಾಗಿ ದ್ವಾದಶದ ರಾಶಿ ಒಳಗಡೆ ಕೂತ್ಕೊಂಡಿದ್ದಾನೆ. ಮೊದಲನೇ ರಾಶಿಗೆ ಮೇಷರಾಶಿಗೆ ಪಂಚಮದಲ್ಲಿ ಆದರೆ ಇಲ್ಲಿ ಸಾಡೆ ಸಾತು ನಡೀತಕ್ಕಿರ್ತಕ್ಕಂಥದ್ದು ಮೀ ಮೀನರಾಶಿಯವ್ರಿಗೆ. ಈ ಮೂರೂ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಷ್ಟಗಳು ಜರುಗ್ತಕ್ಕಂಥದ್ದು. ಎಷ್ಟು ನೋವು ಸಂಕಟದಿಂದ ಇರ್ತಾರೆ ಅಂತಂದರೆ ಅಷ್ಟು ನೋವಿನಲ್ಲಿರ್ತಕ್ಕಂಥದ್ದು ಮೀನರಾಶಿಯವ್ರಿಗೆ ಫಲಾಫಲಗಳು. ಈ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥ ಪೂರ್ವಭದ್ರ ನಕ್ಷತ್ರ ಆಗಿರ್ಬೋದು, ಉತ್ತರಾಭದ್ರ ಆಗಿರ್ಬೋದು, ರೇವತಿ ನಕ್ಷತ್ರದವರಾಗಿರ್ಬೋದು, ನಿಮಗೆ ಸ್ಥಾನ ಪಲ್ಲಟನ ಆಗ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಡೈವರ್ಸ್ ಆಗ್ತಕ್ಕಂಥದ್ದು, ಸಂಸಾರದಲ್ಲಿ ವಿರಸ ಆಗ್ತಕ್ಕಂಥದ್ದು, ಮಕ್ಕಳಿಂದ ನೆಮ್ಮದಿ ಇಲ್ಲದೆ ಇರ್ತಕ್ಕಂಥದ್ದು, ಸುಖ ಶಾಂತಿ ಸಿಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ಅಷ್ಟು ನೋವಿನಿಂದ ನರಳಾಡ್ತಕ್ಕಂಥದ್ದು, ಈ ಯಾವುದೇ ಒಂದು ಮಾನಸಿಕ ಒತ್ತಡ ಜಾಸ್ತಿ ಆಗ್ತಕ್ಕಂಥದ್ದು ನಿಮಗೆ ಬಂಧುಗಳೇ. ಯಾಕಂದರೆ ಒಂದು ಆಸ್ತಿ ವಿಚಾರ ತಗೊಳ್ಳಿ, ಆಸ್ತಿ ಒಳಗಡೆ ಇವಾಗ ನೀವು ತಗೊಂಡಿರ್ಬೇಕಾದ್ರೆ ಪೇಪರ್ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ಆದಮೇಲೆ ಆ ಜಾಗ ನಿಮ್ಮದೇ ಆಗಿರಲ್ಲ, ಬೇರೆಯವ್ರದ್ದಾಗಿರುತ್ತೆ. ಈ ರೀತಿ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಕ್ಕಂಥದ್ದು. ಆಮೇಲೆ ಉದ್ಯೋಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು. ನಿಮಗೆ ಅತಿ ಪ್ರೀತಿ ಪಾತ್ರರಾಗಿರ್ತಾರೆ ಯಜಮಾನರು, ಅವರೇ ನಿಮಗೆ ವೈರತ್ವವನ್ನು ಕಾಣ್ತಾ ಇರ್ತಾರೆ. ಅಂಥ ಒಂದು ಸ್ಥಾನ ಪಲಟನ ಆಗ್ತದೆ. ನಮಗೆ ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ಕಳ್ಳತನದ ಮಾರ್ಗವನ್ನು ಹಿಡಿತಿರ್ತಕ್ಕಂಥದ್ದು. ಅವನಿಂದ ದುಡ್ಡು ವಸೂಲಿ ಮಾಡ್ಕೋಬೇಕು, ಸಂಪಾದನೆ ಮಾಡ್ಕೋಬೇಕು, ಅವನಿಂದ ದುಡ್ಡು ಕಿತ್ಕೋಬೇಕು ಅಂತಕ್ಕಂಥದ್ದು ಮೈಂಡಿಗೆ ಬಂದುಬಿಡ್ತಕ್ಕಂಥದ್ದು. ಆಮೇಲೆ ಇನ್ನೊಬ್ಬರಿಗೆ ಮೋಸ ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ದ್ರೋಹ ಮಾಡ್ತಕ್ಕಂಥದ್ದು, ನಂಬಿಕೆ ದ್ರೋಹ ಮಾಡ್ತಕ್ಕಂಥ ಒಂದು ಚಾಳಿಗೆ, ಆಮೇಲೆ ದುಷ್ಟ ಜನರ ಸಹವಾಸವನ್ನು ಬೀಳ್ತಕ್ಕಂಥದ್ದು, ಆಮೇಲೆ ಎಲ್ಲ ಅಧಿಕಾರಿಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ಕಿರಿಕಿರಿ ಆಗ್ತಕ್ಕಂಥದ್ದು, ಎಲ್ಲೂ ನೆಮ್ಮದಿ ಇಲ್ಲದೆ ಇರತಕ್ಕಂಥ ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು. ಶನಿಯ ಒಂದು ಕಾಟದಿಂದ ಈ ನೀಚ ಸ್ಥಾನದಲ್ಲಿರ್ತಕ್ಕಂಥದ್ದಕ್ಕೆ ಈ ಮೀನರಾಶಿಯವರಿಗೆ ಇಷ್ಟು ಮೂರು ನಕ್ಷತ್ರದವ್ರಿಗೆ ತುಂಬ ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಆಗ್ತದೆ. ಇದಕ್ಕೆ ಪರಿಹಾರ ಏನು, ಯಾವಾಗ ನಮಗೆ ಈ ಪರಿಹಾರ ಸಿಗುತ್ತೆ, ಇದಕ್ಕೆ ಸೂಕ್ತವಾದ ಪರಿಹಾರನೇ ಇಲ್ವಂತ? ಖಂಡಿತ ಒಂದು ನೋವಿಗೊಂದು, ಒಂದು ಕಷ್ಟಕ್ಕೆ ಒಂದು ಸುಖ ಇದ್ದೇ ಇರುತ್ತೆ.
ಒಂದು ನೋವು ಬಂದರೆ ಅದಕ್ಕೊಂದು ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ನೀವು ನವಂಬರ್ ಗಂಟ, ಕಾರ್ತಿಕ ಮಾಸದ ಗಂಟನೂ ಸ್ವಲ್ಪ ಕಷ್ಟದಲ್ಲೇ ಅನುಭವಿಸ್ಬೇಕು. ಆಮೇಲೆ ಉಚ್ಚ ಸ್ಥಾನಕ್ಕೆ ಬಂದಾಗ ನಿಮಗೆ ಅನುಕೂಲಗಳು ಜಾಸ್ತಿ ಆಗ್ತಕ್ಕಂಥದ್ದಾಗ್ತದೆ. ಯಾವುದೇ ಒಂದು ರೀತಿಯಲ್ಲಿ ಒಂದು ಸುಖಕರವಾಗಿರ್ತಕ್ಕಂಥ ವಾತಾವರಣ ಅಂದರೆ ಕೊಡಲಿಯಲ್ಲಿ ಹೋಗ್ತಕ್ಕಂಥದ್ದು, ಚಿಕ್ಕ ಉಗುರಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಸಹಾಯ ಮಾಡ್ತಾನೆ ಭಗವಂತ. ಅಷ್ಟು ತೊಂದರೆಯನ್ನು ಕೊಡ್ತಕ್ಕಂಥಕ್ಕೆ ಹೋಗಲ್ಲ. ಹಾಗಾಗಿ ನೀವು ಆ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ನೀವು ಗ್ರಾಮಗಳಲ್ಲಿ ನೆಮ್ಮದಿಯಾದ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ಳಿ. ಅಂದರೆ ಯಾರು ಜಗಳಕ್ಕೆ ಬಂದ್ರೂ ನೀವೇ ದೊಡ್ಡವರಾಗಪ್ಪ ಅಂತ ಸುಮ್ಮನಾಗ್ಬಿಡಿ. ಯಾರು ಏನಾರು ಅಂದರೂ ಕೂಡ ಆಯ್ತಪ್ಪ ನೀನೇ ಚೆನ್ನಾಗಿರಪ್ಪ ಅಂತ ಬಿಟ್ಬಿಡಿ. ವಾದ ವಿವಾದ ಮಾಡೋಕ್ಕೆ ಹೋಗ್ಬಿಡಿ. ವಾದ ವಿವಾದ ಸಂಘರ್ಷಣೆಗಳು ಯಾವಾಗ ಮಾಡ್ತೀರೋ ಅಲ್ಲಿ ವಿಕೋಪ ಆಗ್ತದೆ. ಪ್ರಕೃತಿ ವಿಕೋಪಗಳಿಗೆ ಸಿಗಕ್ಬೇಡಿ. ಮಳೆ ಒಳಗಡೆ ಸಿಡಿಲು ಬಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮರದ ಕೆಳಗಡೆ ನಿಂತ್ಕೋಬೇಡಿ, ಯಾಕಂದರೆ ಜಲಗಂಡಾಂತರ ಅಂತ ಕಾಣ್ತದೆ. ಆಮೇಲೆ ವಾಹನದಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಜಾಗೃತಿಯಾಗಿ ಹೋಗಿ, ಅಕ್ಕಪಕ್ಕ ಯಾರಿದ್ದಾರೆ ಅಂತ ತಿಳ್ಕೊಂಡು ವಾಹನವನ್ನು ಮುನ್ನಡೆಸಿ. ಬ್ರೇಕೆಲ್ಲ ಚೆನ್ನಾಗಿದೆಯಾ, ಅದಕ್ಕೆಲ್ಲ ವಾಹನಕ್ಕೆಲ್ಲ ಚೆನ್ನಾಗಿದೆಯಾ ಅಂತ ತಿಳ್ಕೊಂಡು ಪ್ರಯಾಣ ಮಾಡಿ. ಆಮೇಲೆ ದೂರ ಪ್ರಯಾಣ ಮಾಡ್ಬೇಕಾದ್ರೆ ಸ್ವಲ್ಪ ಆಲೋಚನೆ ಮಾಡಿ. ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಬೇರೆ ಪದಾರ್ಥಗಳನ್ನ ತಿಂದು ಪ್ರಯಾಣ ಮಾಡಬೇಡಿ ಈ ರಾಶಿ ನಕ್ಷತ್ರದವರು. ಯಾಕಂದರೆ ನೀಚ ಸ್ಥಾನದಲ್ಲಿರ್ತಕ್ಕಂಥವನೇ ನಿಮಗೆ ಗುರು ಸ್ಥಾನಫಲನ ಕೊಡ್ತಾ ಇಲ್ಲ. ಹಾಗಾಗಿ ಏನಾದರೂ ಬೇರೆ ಪದಾರ್ಥಗಳನ್ನು ತಿಂದು ಪ್ರಯಾಣ ಮಾಡ್ತಕ್ಕಂಥದ್ದು ಮಾಡೋಕ್ಕೋಗ್ಬೇಡಿ. ರಾತ್ರಿ ಎಂಟು ಗಂಟೆ ಮೇಲೆ ಪ್ರಯಾಣ ಮಾಡೋ ಬಂದ ಸಂದರ್ಭ ಬಂದಾಗ ಅದಕ್ಕೆ ಆ ಪ್ರಯಾಣವನ್ನು ಸ್ಥಗಿತಗೊಳಿಸಿ ಮಾರನೇ ದಿನ ಬೆಳಗ್ಗೆ ಹೋಗಿ, ಖಂಡಿತವಾಗಿ ನಿಮಗೆ ಫಲವನ್ನು ಸಿಗ್ತದೆ. ಹಾಗಾಗಿ ಈ ಮೀನ ರಾಶಿಯಲ್ಲಿರ್ತವ್ರು ವರ್ಷ ಪೂರ್ತಿ ಕೂಡ ತುಂಬ ಕಷ್ಟದಲ್ಲಿ ಜೀವನ ಕಳೀತಕ್ಕಂಥದ್ದು. ಇದಕ್ಕೆ ಪರಿಹಾರ ಅಂತಂದರೆ ಖಂಡಿತವಾಗಿ ಪರಿಹಾರ ಇದೆ. ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಬೇಕು. ನಿಮಗೆ ದತ್ತನೊಬ್ಬನೇ ನಿಮ್ಮನ್ನು ಪರಿಹಾರ ಮಾಡ್ತಕ್ಕಂಥದ್ದು. ಆ ರಾಶಿ ನಕ್ಷತ್ರಕ್ಕೆ ಗುರು ದಕ್ಷಿಣಮೂರ್ತಿ ಇಲ್ಲ ಗುರು ದತ್ತಾತ್ರೇಯರು. ಈ ದತ್ತಾತ್ರೇಯರನ್ನ ಆಲಯಕ್ಕೆ ಹೋಗಿ ಅಲ್ಲಿ ಒಂದು ಸೇವೆಗಳನ್ನು ಮಾಡಿ, ಅಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಿ, ಭಿಕ್ಷೆ ಬೇಡಿ ಅಲ್ಲಿ ಅನ್ನದಾನವನ್ನು ಮಾಡಿ, ಅಲ್ಲಿ ಆ ದತ್ತನ ಒಂದು ಸೇವೆಯನ್ನು ಮಾಡಿದಾಗ ಖಂಡಿತ ನಿಮ್ಗೆ ಫಲ ಸಿಗುತ್ತೆ. ಅಲ್ಲಿರ್ತಕ್ಕಂಥ ಪ್ರಧಾನ ಅರ್ಚಕರುಗಳಿಗೆ ವಸ್ತ್ರದಾನವನ್ನು ಕೊಡಿ. ಅಲ್ಲಿರ್ತಕ್ಕಂಥ ಪ್ರಧಾನ ಅರ್ಚಕರು ಸೇವೆ ಮಾಡ್ತಾ ಇರ್ತಕ್ಕಂಥ ಭಕ್ತಾದಿಗಳಿಗೆ, ಅಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ, ಋಗ್ವೇದವರಾಗಿರಲಿ ಯಜುರ್ವೇದದವರೇ ಆಗಿರಲಿ, ಯಾರೇ ಆಗಿರಲಿ, ಸ್ಮಾರ್ತಸೇ ಆಗಿರಲಿ, ಅವ್ರಿಗೆಲ್ಲ ಒಂದು ವಸ್ತ್ರದಾನ ಕೊಟ್ಟು ಪಾದರಕ್ಷೆಗಳನ್ನ ದಾನವಾಗಿ ಕೊಡಿ. ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಎಳ್ಳನ್ನು ದಾನ ಮಾಡಿ, ಎಳ್ಳೆಣ್ಣೆಯನ್ನು ದೀಪವನ್ನು ಅಂಟಿಸಿ ದತ್ತನ ಆಲಯದಲ್ಲಿ, ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಹಾಗೆ ಬಿಳಿ ಹಸು ಎಲ್ಲಿರುತ್ತೆ, ಬಿಳಿ ಹಳ್ಳಿಕಾರ ಹಸು ಎಲ್ಲಿರುತ್ತೆ ಅಲ್ಲಿಗೋಗಿ ಆ ತಾಯಿಗೆ ಮೇವನ್ನು ಕೊಡಿ, ಅವಳಿಗೆ ಬೆಲ್ಲವನ್ನು ತಿನ್ನಿಸಿ, ಅಕ್ಕಿಯನ್ನು ತಿನ್ನಿಸಿ, ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಹಾಗೆ ಎಲ್ಲಿ ಕಪ್ಪು ನಾಯಿ ಇರುತ್ತೆ ಅಲ್ಲಿ ಶ್ವಾನ ಇರುತ್ತೆ, ಕಾಲಭೈರವ, ಕಲ್ಲು ಕಪ್ಪು ನಾಯಿ ಇರಬೇಕು. ಆ ಕಪ್ಪು ನಾಯಿಗೆ ಹೊಟ್ಟೆ ತುಂಬ ಊಟವನ್ನು ಕೊಡಿ. ಅಮಾವಾಸ್ಯೆಗೋ ಪೌರ್ಣಮಿಗೋ ವಾರದ ದಿನ, ಮಂಗಳವಾರದ ದಿನನೋ ಇಲ್ಲ ಶನಿವಾರದ ದಿನನೋ ಆ ಕಪ್ಪು ನಾಯಿ ಎಲ್ಲಿ ಕಾಣಿಸುತ್ತೆ ಅಲ್ಲಿ ಆ ನಾಯಿಗೆ, ಶ್ವಾನಗಳಿಗೆ ಊಟವನ್ನು ಕೊಡಿ. ಖಂಡಿತ ನಿಮಗೆ ಆ ಶುಭ ಫಲ ಸಿಗುತ್ತೆ. ಅಲ್ಲಿಂದ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಪ್ರಾಣಿಗಳನ್ನು ಪ್ರೀತಿಸಿ, ಪ್ರಕೃತಿಗಳನ್ನು ಪ್ರೀತಿಸಿ. ಎಲ್ಲಿ ಮರಗಳು ಕಾಣಿಸುತ್ತೋ ಅಲ್ಲಿ ಒಣಗ್ತಾ ಇದೆಯೋ ಆ ಚಿಗುರಕ್ಕೆ ಏನಾದರೂ ಒಂದು ನೀರನ್ನು ಉಣಿಸಿ, ಆ ಪ್ರಕೃತಿಯನ್ನು ಕಾಪಾಡಿ, ಪ್ರಾಣಿ ಪಕ್ಷಿಗಳನ್ನು ಕಾಪಾಡಿ. ಕಾಗೆಗಳಿಗೆ ಬಿಸ್ಕೆಟ್ ಹಾಕಿ, ವಾಕಿಂಗ್ ಹೋಗ್ಬೇಕಾದ್ರೆ ಕಾಗೆ ಏನಾದ್ರು ಕಾಣಿಸಿದ್ರೆ ಒಂದು ಬಿಸ್ಕೆಟ್ ಹಾಕಿ ಆ ಸ್ವಾಮಿಗೆ. ಪ್ರಕೃತಿಯ ಒಂದು ಸೃಷ್ಟಿನೇ ಅವನು. ಆ ಕಾಕಾರೋಪುರದಲ್ಲಿರ್ತಕ್ಕಂಥ ಕಾಗ, ಕಾಗೆಗೆ ವಾಹನ, ಶನೇಶ್ವರನಿಗೆ ವಾಹನ ಅವನು. ಯಾಕೆ ತಗೊಂಡೆ ಹೇಳಿ? ಇಡೀ ದೇಹನೇ ಕಪ್ಪು, ಅಂಧಕಾರ, ಅಂಧಕಾರನೇ ಸೃಷ್ಟಿ. ಅಂಧಕಾರದಿಂದನೇ ನಾವು ಬೆಳಕಿನೆಡೆಗೆ ಬಂದಿರತಕ್ಕಂಥದ್ದು. ಅಂಧಕಾರನೇ ಈ ಬ್ರಹ್ಮಾಂಡನೇ ಒಂದು ಅಹಂ ಬ್ರಹ್ಮಾಸ್ಮಿ ಅಂತಾರಲ್ಲ, ಆ ರೀತಿ ಸೃಷ್ಟಿಯೇ ಅಂಧಕಾರದಲ್ಲಿ ಇರ್ತಕ್ಕಂಥದ್ದು. ಆ ಬೆಳಕಿನೆಡೆಗೆ ತಗೊಂಬರ್ತಕ್ಕಂಥದ್ದೇ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥವಳೆ ಅಹಂ ಬ್ರಹ್ಮಾಸ್ಮಿ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಮೀನರಾಶಿಯವರಿಗೆ ನೀವೇನು ಚಿಂತೆಗೆ ಒಳಗಾಗಬೇಡಿ. ರಾಜಕೀಯದಲ್ಲಿ ವ್ಯಕ್ತಿಯಲ್ಲಿರ್ತಕ್ಕಂಥವ್ರಿಗೂ ನಿಮ್ಮ ಸ್ಥಾನ ಪಲ್ಲಟನಗಳಾಗ್ತದೆ. ನೀವು ಒಂದೇ ಜಾಗದಲ್ಲಿರಲ್ಲ, ಬೇರೆ ಬೇರೆ ಸ್ಥಾನಮಾನಗಳಿಗೆ ಹೋಗ್ತೀರಿ. ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೀರಿ, ಮನೆಗಳಿಗೆ ಹೋಗ್ತೀರಿ. ಸಾವು ನೋವುಗಳು ಸಂಭವಿಸ್ತದೆ ನಿಮ್ಮ ಕುಟುಂಬದಲ್ಲಿ. ಎಲ್ಲರೂ ಜಾಗೃತಿಯಾಗಿ ಹರಿಕಥೆಯನ್ನು ಪಠಣ ಮಾಡ್ತಕ್ಕಂಥದ್ದು, ಶನೇಶ್ವರನ ಕತೆ, ಶನೇಶ್ವರನ ಒಂದು ಒಂದು ಆಲಯದಲ್ಲಿ ಏನಾದರೂ ಒಂದು ಪುಣ್ಯ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಮಾಡಿ, ಖಂಡಿತವಾಗಿ ನಿಮಗೂ ಫಲ ಉಂಟು. ಬಂಧುಗಳೇ, ಸ್ತ್ರೀ ವಿಚಾರದಲ್ಲಿ ಪುರುಷರು ಈ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಜಾಗೃತಿಯಾಗಿರಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಅವರಿಂದ ನಿಮಗೆ ತೊಂದರೆಗಳಾಗ್ತಕ್ಕಂಥದ್ದು, ಅವರಿಂದ ನಿಮಗೆ ಯಾವುದೇ ರೀತಿಯಾದ ಒಂದು ಸುಖಕರವಾಗಿರ್ತಕ್ಕಂಥ ವಾತಾವರಣ ಆಗಲ್ಲ. ಜೈಲಿಗೆ ಹೋಗ್ತಕ್ಕಂಥ ಸಂದರ್ಭ ಕಾಣಿಸ್ಕೊಳ್ಳುತ್ತೆ. ಯಾರೋ ಮಾಡಿದ ತಪ್ಪನ್ನು ನಿಮ್ಮ ತಲೆ ಮೇಲೆ ಬರುತ್ತೆ. ನೋಡಿ, ಇವತ್ತು ಆ ಹುಡುಗಿ ಕೆಣಕ್ದ, ಆ ಹುಡುಗಿ ಜೊತೆ ಒಳಗಡೆ, ಆ ಹುಡುಗನ ಜೊತೆ ಒಳಗಡೆ ಇವನೇ ಇದ್ದ ಅಂತೇಳಿ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ಹಾಗಾಗಿ ಫ್ರೆಂಡ್ಸ್, ಸ್ನೇಹಿತರುಗಳ ಜೊತೆ ಸಹವಾಸ ಮಾಡಬೇಕಾದ್ರೆ ಒಳ್ಳೆಯವ್ರ ಜೊತೆಲಿ ಸಹವಾಸ ಮಾಡಿ, ಕೆಟ್ಟವ್ರ ಜೊತೆಲಿ ಸಹವಾಸ ಮಾಡಬೇಡಿ. ಸ್ತ್ರೀ ವಿಚಾರದಲ್ಲಿ ಬಂದಾಗ ನಿಮಗೆ ತುಂಬ ತೊಂದರೆ ಆಗುತ್ತೆ. ಅವ್ರಿಗೆ ತೊಂದರೆಯನ್ನು ಕೊಡಬೇಡಿ. ಅವ್ರಿಗೆ ಚುಡಾಯಿಸೋದೇ ಆಗಲಿ, ರೇಗಿಸೋದೇ ಆಗಲಿ, ಅವ್ರಿಗೇನಾದರೂ ತೊಂದರೆ ಕೊಡೋದಾಗಲಿ, ದಯವಿಟ್ಟು ಸ್ತ್ರೀಯರಿಗೆ ಯಾವುದೇ ರೀತಿಯಾದ ಅಪಮಾನಗಳನ್ನು ಮಾಡಬೇಡಿ. ಖಂಡಿತ ನಿಮಗೂ ಒಳ್ಳೆಯದಾಗಲ್ಲ. ಯಾಕೆ ಅಂತಂದರೆ ಸ್ತ್ರೀ ತತ್ವನೇ ಅಗ್ನಿ, ಅಗ್ನಿ ಗರ್ಭತತ್ವನೇ ಅಗ್ನಿ. ಆ ಅಗ್ನಿಯನ್ನು ಮುಟ್ಟಬೇಡಿ, ಬೆಂಕಿಯನ್ನು ತ ಹೋಗಬೇಡಿ. ಆ ಬೆಂಕಿಯನ್ನು ಮುಟ್ಟಿದಾಗಲೇ ಕೂಡ ನಿಮಗೆ ಆ ಅನಾಹುತ ನಡೆಯೋದು. ಹಾಗಾಗಿ ದಯವಿಟ್ಟು ಈ ರಾಶಿ ನಕ್ಷತ್ರದಲ್ಲಿರ್ತಕ್ಕಂಥವ್ರು ಹುಷಾರಾಗಿ ಜಾಗೃತವಾಗಿರಿ. ನೀವೆಷ್ಟು ಜಾಗೃತಿಯಾಗಿರ್ತೀರೋ ಅಷ್ಟು ಚೆನ್ನಾಗಿರ್ತೀರ.
ನಾನು ಹೇಳೋದಿಷ್ಟೇ, ಆ ಶನೇಶ್ವರನ ಆಲಯ, ಕಾಲಭೈರೇಶ್ವರನ ಆಲಯ, ಮತ್ತು ಎಲ್ಲಾದರೂ ಗುರು ದತ್ತಾತ್ರೇಯನ ದೇವಸ್ಥಾನ, ಮತ್ತು ಔಡುಂಬರ ವೃಕ್ಷಕ್ಕೆ ಪೂಜೆಯನ್ನು ಮಾಡಿ, ಅಶೋಕ ಮರದ ಎಲೆಯನ್ನು ತಗೊಂಬಂದು ಮನೆ ಒಳಗಡೆ ಇಡಿ, ಅಲ್ಲಿ ಪೂಜೆಯನ್ನು ಪುನಸ್ಕಾರಗಳು ಮಾಡಿ, ಖಂಡಿತವಾಗಿ ನಿಮ್ಮ ಫಲ ಉಂಟು, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಎಲ್ಲಾದರೂ ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕಪ್ಪು ಇರುವೆಯನ್ನು ಕಂಡಾಗ ಅದಕ್ಕೆ ರವೆಯನ್ನು ಹಾಕೋತಕ್ಕಂಥದ್ದು, ಅಕ್ಕಿಯನ್ನು ಕೊಡ್ತಕ್ಕಂಥದ್ದು, ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು ಕಪ್ಪು ಇರುವೆಗೆ. ದಯವಿಟ್ಟು ಈ ಕೆಲಸ ಮಾಡಿ ಬಂಧುಗಳೇ, ನಿಮಗೆಲ್ಲ ಅಲ್ಲಿ ಒಳ್ಳೆಯದಾಗಲಿ, ಇಡೀ ಲೋಕನೇ ಸುಭಿಕ್ಷವಾಗಿರಲಿ. ಈ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಎಲ್ಲ ನನ್ನ ಬಂಧು ಬಾಂಧವರು ಸುಖ ಸಂತೋಷದಿಂದ ಕಾಲ ಕಳೀಲಿ ಅಂತೇಳಿ ಈ ಮೂಲಕ ಬೇಡ್ಕೊತೀನಿ. ಸ್ನಾನದ ಮನೆಯಲ್ಲಿ ಹುಷಾರು, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಹುಷಾರು, ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಜಾಗೃತಿಯಾಗಿರಿ, ಚಾಕುಲ್ ಕಟ್ ಮಾಡ್ತಾ ಇರಬೇಕಾದ್ರೆ ಹುಷಾರಾಗಿರಿ, ಯಾವುದೇ ಒಂದು ಕರೆಂಟಿನ ಕೆಲಸದಲ್ಲಿ ರುಬ್ಬಬೇಕಾದ್ರೆ ಹುಷಾರಾಗಿ ರುಬ್ಬಿ, ಅದನ್ನು ನೋಡ್ಕೊಳ್ಳಿ ಜಾಗೃತಿಯಾಗಿ. ಈ ರೀತಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ನೀವು ಎಷ್ಟು ಜಾಗೃತಿಯಾಗಿರ್ತೀರೋ ಅಷ್ಟು ಚೆನ್ನಾಗಿರ್ತೀರ ಮೀನರಾಶಿಯವರು. ಎಷ್ಟು ನಿಮಗೆ ಸಾಧ್ಯವಾಗುತ್ತೋ ದೇವರಲ್ಲಿ ಜಪ ತಪಗಳನ್ನು ಮಾಡಿ, ಪ್ರಾರ್ಥನೆಗಳನ್ನು ಮಾಡಿ, ಶನೇಶ್ವರನ ಆಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ಆಂಜನೇಯನ ಆಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ಕೇಸರಿಯನ್ನು ಇಡೀ ಹಣೆಗೆ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಮೂಲಕ ನಾನು ನಿಮ್ಮ ಹತ್ರ ಪ್ರಾರ್ಥನೆ ಮಾಡಿ ನನ್ನ ಈ ಮೀನರಾಶಿಯಲ್ಲಿರ್ತಕ್ಕಂಥ ಎಲ್ಲ ಮೂರು ನಕ್ಷತ್ರದ ಶುಭವಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಹೇಳಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.